ನಾವೇನ್ ಡಿಸ್ಕಸ್ ಮಾಡ್ತಾ ಇದೀವಿ ಇವತ್ತು? ಪ್ರೆಪೊಸಿಷನ್ಸ್. ಪ್ರೆಪೊಸಿಷನ್ಸ್ ಅಲ್ಲಿ ಎಸ್ಪೆಷಲಿ ಟೈಮ್, ಟೈಮಿಗೆ ನಮಗೆ ಪ್ರೆಪೊಸಿಷನ್ಸ್ ಯಾವ ಪ್ರೆಪೊಸಿಷನ್ಸ್ ಯೂಸ್ ಮಾಡಬೇಕು ಅನ್ನೋದನ್ನು ನೋಡ್ತಾ ಇದೀವಿ. ಸೊ ಒಂದಷ್ಟು ನೋಡಿದೀವಿ. ಈಗ ನಾವು let's see the remaining prepositions. Before, before ಎಲ್ಲಿ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ, I mean preposition ಆಗಿ ಎಲ್ಲಿ ಯೂಸ್ ಮಾಡ್ತೀವಿ ಅಂದ್ರೆ, ನೋಡಿ ಇಲ್ಲಿ ಬೈ ಅಂತ ನೋಡಿದ್ವಲ್ಲ ಎಲ್ಲೋ, by by six P M, by Friday. Okay, so ಅದರದ್ದು ಆಪೋಸಿಟ್ ಆಗಿ ಬರುತ್ತೆ. ಇಲ್ಲಿ ನೋಡಿ, ಆಪೋಸಿಟ್ ಅಲ್ಲ, please finish your homework before dinner. ಡಿನ್ನರ್ಗಿಂತ ಮುಂಚೆ, ಡಿನ್ನರ್ಗಿಂತ ಮುಂಚೆ, ಡಿನ್ನರ್ಗಿಂತ ಮುಂಚೆ ನೀನು ಹೋಮ್ವರ್ಕ್ ಫಿನಿಶ್ ಮಾಡು. He always arrives at work arrives at work before eight A M. ಎಂಟು ಗಂಟೆಗಿಂತ ಮುಂಚೆ ಅವನು ಯಾವಾಗಲೂ ಕೆಲಸಕ್ಕೆ ಬರ್ತಾನೆ. ಕೆಲಸ ಇರೋದು ಎಂಟು ಗಂಟೆಯಿಂದ, ಎಂಟರಿಂದ ಕೆಲಸ ಸ್ಟಾರ್ಟ್ ಆಗುತ್ತೆ. ಬಟ್ ಎಂಟು ಗಂಟೆಗೆ ಎಂಟು ಗಂಟೆಗಿಂತ ಮುಂಚೆನೆ ಅವನು ಕೆಲಸಕ್ಕೆ ಬರ್ತಾನೆ. We need to leave before it starts raining. We need to leave when? ಯಾವಾಗ ಬಿಡಬೇಕು ನಾವು? ಮಳೆ ಶುರು ಆಗೋದಕ್ಕಿಂತ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಮುಂಚೆ ನಾವು ಇಲ್ಲಿಂದ ಬಿಡಬೇಕು. So before, okay, obviously before the opposite ಏನಿರುತ್ತೆ? ಆಫ್ಟರ್. ಆಫ್ಟರ್ ಅಂದ್ರೆ ಏನು? ಆದ ನಂತರ. So will go out for dinner after the movie. Movie ಆದ್ಮೇಲೆ, ಸಿನಿಮಾ ನೋಡಿದ್ಮೇಲೆ ನಾವು ಡಿನ್ನರ್ಗೆ ಹೋಗೋಣ, ಹೋಗ್ತೀವಿ. Will will go. They left the house after the guest arrived. Guest ಬಂದ ನಂತರ ಅವರು ಮನೆಯನ್ನ ಬಿಟ್ಟು ಹೋದ್ರು, ಮನೆ ಬಿಟ್ಟು ಹೋದ್ರು ಅಂತ. They left, ಮನೆಯನ್ನ ಬಿಟ್ಟು ಹೋದ್ರು. ಮನೆ ಅಂದ್ರೆ ಮನೆಯನ್ನು ಬಿಟ್ಟು ಹೋಗೋದಿಲ್ಲ, ಮನೆಯಿಂದ ಹೊರಟು ಹೋಗುವುದು. She usually goes for a run after work. ಕೆಲಸ ಆದ ನಂತರ ಆಕೆ ರನ್ನಿಂಗಿಗೆ ಹೋಗ್ತಾಳೆ. ಓಕೆ, ನಂತರ, ಆ ನಂತರ, ಆಮೇಲೆ, ಅದಾದ ನಂತರ, ಆಮೇಲೆ, ಆ ಮೀನಿಂಗ್ ಬರುತ್ತೆ.
Next ನೋಡಿ, ಟು, ಟಿ ಒ ಟ ನ ನಾವು ಟೈಮಲ್ಲಿ ಬಳಸ್ತೀವಿ. ನೋಡಿ, the store is open from nine o'clock to six o'clock. From ಒಂದು preposition, from is also a preposition. From nine o'clock to six o'clock, ಇಂದ ವರೆಗೆ ಅಥವಾ ಇಂದ ಎಂಟು ಗಂಟೆಯಿಂದ ಒಂಬತ್ತು ಗಂಟೆ ತನಕ, ತನಕ ವರೆಗೆ to. We have a meeting scheduled from two to three P M. ನಮಗೆ ಒಂದು ಮೀಟಿಂಗ್ ಮೀಟಿಂಗ್ ಸ್ಕೆಡ್ಯೂಲ್ ಆಗಿದೆ. ಎಲ್ಲಿಂದ ಎಲ್ಲಿವರೆಗೆ, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ? ಒಂಬತ್ತು ಗಂಟೆ ಅಲ್ಲ, ಎರಡು ಗಂಟೆಯಿಂದ ಮೂರು ಗಂಟೆ ತನಕ. So to and from. Office hours are from one to two P M. Office hours ಒಂದು ಗಂಟೆಯಿಂದ ಎರಡು ಗಂಟೆ ತನಕ ಇದೆ. Okay, so from and to. So ಟೈಮಿಗೆ ನೋಡಿ, ಇನ್ನು ಟೈಮಲ್ಲೇ ಇದೀವಿ ನಾವು. Okay, so it's very important. ತುಂಬಾ ನಾವು ಏನೋ ಡೀಪ್ ಆಗಿ ನಾವು ತಿಳ್ಕೊಂಡ್ರೆ ನಮಗೆ ಈಸಿ ಆಗುತ್ತೆ. Right, past. It's already past midnight. Past ಅಂದ್ರೆ ಕಳೆದು ಹೋಗಿರುವ. So it's already past midnight ಅಂದ್ರೆ ಮಧ್ಯರಾತ್ರಿ ಕಳೆದು ಹೋಗಿದೆ ಆಗ್ಲೇ. It's five minutes past three. It's five minutes past three. Five minutes past three ಅಂದ್ರೆ ಮೂರು ಗಂಟೆ ಆಗಿ ಐದು ನಿಮಿಷ ಕಳೆದು ಹೋಗಿದೆ ಅಂತ ಅರ್ಥ. ಟೈಮ್ ಎಷ್ಟೀಗ? ಮೂರು ಐದು ಅಂತ ಹೇಳ್ತೀವಲ್ವಾ? ಮೂರು ಐದು, ಮೂರು ಹತ್ತು. ಏನು ಮೂರು ಹತ್ತು ಅಂದ್ರೆ ಏನರ್ಥ? ಆ ಅದರ ನಾವು ಹೇಳ್ಬೇಕಾದ್ರೆ ಆಡುಭಾಷೆ ಹೇಳ್ತೀವಿ ಮೂರು ಹತ್ತು, ಮೂರು ಐದು. ಏನು ಮೂರು ಐದು ಎರಡು, ಎರಡು ಸಂಖ್ಯೆ ಅಷ್ಟೇ ಅದೇ. ಮೂರು ಐದು ಏನು ಮೂವತ್ತೈದ ಅಥವಾ ಮೂರು ಇಂಟು ಐದ, ಮೂರು ಹದಿನೈದ, ಏನು ಮೂರು ಗಂಟೆ ಆಗಿ ಹದಿನೈದು ನಿಮಿಷ ಅಂತ ಹೇಳ್ತಾ ಇದೀವಿ. ಮೂರು ಗಂಟೆ ಆಗಿ ಹದಿನೈದು ನಿಮಿಷ ಕಳೆದಿದೆ, ಅಲ್ಲ ಐದು ನಿಮಿಷ ಕಳೆದಿದೆ. ಸೊ ಇದನ್ನ ನಾವು ಪಾಸ್ಟ್ ಅಂತ ಹೇಳಿದಾಗ it's five minutes past three ಅಥವಾ ಇಷ್ಟು ಫೈವ್ ಪಾಸ್ಟ್ ತ್ರೀ ಅಂದ್ರೆ ಓಕೆ, ಮಿನಿಟ್ಸ್ ಅಂತ ಹೇಳ್ಬೇಕಂತನೂ ಇಲ್ಲ. We stayed up past midnight. Stayed up, stayed up ಅಂದ್ರೆ ಎಚ್ಚರ ಇರೋದು. ಪಾಸ್ಟ್ ಮಿಡ್ ನೈಟ್ ಮಧ್ಯರಾತ್ರಿ ಕಳ ಕಳೆದ ನಂತರನೂ ನಾವು ಎಚ್ಚರ ಇದ್ವಿ ಅಂತ ಅರ್ಥ. That event happened in the past decade. Past decade, last decade ಅಂತ ಹೇಳಲ್ಲ, ಪಾಸ್ಟ್ ಡೆಕೇಡ್ ಅಂತ ಹೇಳ್ತೀವಿ. ಕಳೆದ ದಶಮಾನದಲ್ಲಿ, ಕಳೆದ ದಶಮಾನದಲ್ಲಿ ಅದು, ಸಾರಿ ದಶಮಾನ ಅಲ್ಲ, ಕಳೆದ ದಶಕದಲ್ಲಿ ಅದು that event happen, ಆ ಒಂದು ಈವೆಂಟ್ ಸಂಭವಿಸಿತು ಅಥವಾ ಆಯಿತು. ಓಕೆ, ನೆಕ್ಸ್ಟ್ ನಾವು ಟೈಮ್ ಎಲ್ಲ ಎಷ್ಟು ಸ್ಪೆಸಿಫಿಕ್ ಆಗಿ ನಾವು ತಿಳ್ಕೊಂಡ್ರೆ ಎಷ್ಟು ನಮಗೆ ಈಸಿ ಆಗುತ್ತೆ ನೋಡಿ. ಅಗೋ, ಅಗೋ, ಎಗೋ ಅಲ್ಲ, ago. They moved to the city two years ago. Two years back, two years before ಅಂತ ಹೇಳ್ತಾರೆ, ಬಟ್ ಅಗೋ is simple ಆಗಿ ಹೇಳ್ಬೋದು. They moved to the city two years ago. ಅವರು ಎರಡು ವರ್ಷದ ಹಿಂದೆ ಈ ಸಿಟಿಗೆ ಶಿಫ್ಟ್ ಆದ್ರು. ಮೂವ್ಡ್ ಅಂದ್ರೆ ಶಿಫ್ಟ್ ಆಗೋದು. She started working at the company six months ago. ಅವಳು ಆರು ತಿಂಗಳ ಹಿಂದೆ ಆ ಕಂಪನಿಯಲ್ಲಿ ಕೆಲಸವನ್ನ ಶುರು ಮಾಡಿದಳು.
I saw him a week ago. ನಾನು ಅವನ್ನ ಒಂದು ವಾರದ ಹಿಂದೆ ನೋಡಿದೆ. ಅಗೋ. ಓಕೆ, ಮತ್ತೆ ಇನ್ನು ನಿಮಗೆ ಸ್ಟೋರಿ ಹೇಳ್ಬೇಕಾದ್ರೆ ನಿಮಗೆ ಲಾಂಗ್ ಲಾಂಗ್ ಅಗೋ ಅಂತ ಹೇಳ್ತೀವಿ. ಒಂದಾನೊಂದು ಕಾಲದಲ್ಲಿ ಅನ್ನೋ ಮೀನಿಂಗ್ ಬರುತ್ತೆ. ಲಾಂಗ್ ಲಾಂಗ್ ಅಗೋ ಅಂದ್ರೆ ಅಂದ್ರೆ ತುಂಬಾ ಹಿಂದೆ ಅಂತ ಅರ್ಥ. ಓಕೆ, ಈಗ ನಾವು ಟೈಮ್ ಪ್ರೆಪೊಸಿಷನ್ ಬಿಟ್ಟು ಬೇರೆ ಪ್ರೆಪೊಸಿಷನ್ ಬರ್ತಾ ಇದೀವಿ. ಇವಾಗ ಎಲ್ಲಿ ಬರ್ತಾ ಇದೀವಿ? ಲೊಕೇಶನ್. ಓಕೆ, ಇಷ್ಟೊತ್ತು ಟೈಮ್ ಬಗ್ಗೆನೇ ನಾನು ಹೇಳ್ತಾ ಇದ್ದೆ. ಕಳೆದ ಕ್ಲಾಸಲ್ಲೂ ಒಂದಷ್ಟು ಟೈಮ್ ಬಗ್ಗೆ ಹೇಳಿದೆ, right? So it's very interesting. ಅಂದ್ರೆ ಕರೆಕ್ಟಾಗಿ ನಾವು ಸ್ಪೆಸಿಫಿಕ್ ಆಗಿ ನಾವು ಅದು ಎಲ್ಲಿ ಯೂಸ್ ಮಾಡ್ತೀವಿ ಅನ್ನೋದು ನಮಗೆ ಗೊತ್ತಾದ್ರೆ ಮಾತಾಡಬೇಕಾದ್ರೆ ಸ್ವಲ್ಪ ಈಸಿ ಆಗುತ್ತೆ. ಓಕೆ, ಅಗೈನ್ ಆಟ್ ಆಟ್ ಅನ್ನ ಮತ್ತೆ ಬಳಸ್ತಾ ಇದ್ದೀವಿ. ಎಲ್ಲಿ? Prepositions of time, I mean sorry location. Location at ಎಲ್ಲಿ ಬಳಸ್ತೀವಿ ನೋಡಿ. She is waiting for you, ನಿನಗೋಸ್ಕರ, ಫಾರ್ you ಅದು ಬೇರೆ, ಫಾರ್ ಬೇರೆ. At the bus stop. She is waiting for you at the bus stop. ನಾವು ಸಾಮಾನ್ಯವಾಗಿ ಇನ್ the bus stop ಅಂತ ಹೇಳ್ತೀವಿ, ಬಸ್ ಸ್ಟಾಪ್ ಅಲ್ಲಿ, ಬಸ್ ಸ್ಟಾಪ್ ಅಲ್ಲಿ ಅಂತ ಹೇಳ್ತೀವಿ, ರೈಟ್? ಆಟ್ ಅಂತ ಹೇಳ್ಬೇಕು, ಅದು it's not in. At the bus stop, bus stop ಅಲ್ಲಿ. ಬಸ್ ಸ್ಟಾಪ್ ಅಂದಾಗ ನೀವು ಬಸ್ ಸ್ಟಾಪ್ ಒಳಗೆ ಅಂತ ಹೇಳ್ಬೋದಾ? ಇಲ್ಲ, ಬಸ್ ಸ್ಟಾಪ್ ಅಲ್ಲಿ ಅಂತ ಹೇಳ್ಬೋದು. ಬಸ್ ಸ್ಟಾಪ್ ನಿಮಗೆ ದೊಡ್ಡದಾಗಿರ್ಬೋದು, ಅದ್ರ ಒಳಗಿರ್ಬೋದು ನೀವು, ಅಥವಾ ಅದ್ರ ಹೊರಗಿರ್ಬೋದು, ಬಟ್ ಅದಕ್ಕೆ ಹತ್ತಿರದಲ್ಲಿ, at the bus stop. Will meet you at the restaurant. At the restaurant. At will meet you at the restaurant. ನಾ ನಾವು ನಿಮ್ಮನ್ನ ರೆಸ್ಟೋರೆಂಟಿನಲ್ಲಿ ಭೇಟಿ ಆಗ್ತೀವಿ, ಹೋಟ್ಲಲ್ಲಿ ಭೇಟಿ ಆಗ್ತೀವಿ ನಿಮ್ಮನ್ನ. At the restaurant. In the restaurant ಅಷ್ಟು ಕರೆಕ್ಟ್ ಅಲ್ಲ, at the restaurant. He arrived at the party just in time. He arrived at the party. So party ಅಂತ ತಗೊಂಡಾಗ ಇನ್ ಅಂತ ಕಾಮನ್ ಆಗಿ ಯೂಸ್ ಮಾಡಲ್ಲ. ಪಾರ್ಟಿ ಒಳ ಪಾರ್ಟಿಯಲ್ಲಿ ಏನಾದರೂ ಸ್ಪೆಸಿಫಿಕ್ ಆಯಿತು ಅಂದ್ರೆ ಇನ್ ಇನ್ ಅಂತ ಯೂಸ್ ಮಾಡ್ತಾರೆ. But I was at the party, ನಾನು ಪಾರ್ಟಿಯಲ್ಲಿದ್ದೆ. I was at the party. I was in the party ಅಂದಾಗ ಅದು ಬೇರೆ ತರ ಮೀನಿಂಗ್ ಬರುತ್ತೆ. So at, he arrived at the party just in time. ಸರಿಯಾದ ಸಮಯಕ್ಕೆ ಅವನು ಪಾರ್ಟಿಗೆ ಬಂದ. I am at home. ನೋಡಿ, ನಾನು I am in home ಅಲ್ಲ, I am at home. Where are you? I am at home. Okay, ಮನೆ ಒಳಗೆ ಬಂದ ನಂತರ ಅಥವಾ ಮನೆ ಹತ್ರ ಬಂದ ನಂತರ where are you? I am in, inside, come in. I am inside, come in. ನಾನು ಒಳಗಿದ್ದೀನಿ ಬಾ ಅಂತ ಹೇಳಿದೆ. I am inside the home, I am in the home ಅಂತ ಬರಲ್ಲ. Okay, I am at home. She is at the library. At the library, ಅವಳು ಲೈಬ್ರರಿಲಿ ಇದ್ದಾಳೆ, ಅವಳು ಲೈಬ್ರರಿಲಿ ಇದ್ದಾಳೆ. Okay, next, these things are very important. ನಿಮಗೆ ಒಂದಷ್ಟು ಟೆನ್ಸ್ ಎಲ್ಲ ಗೊತ್ತಾದ್ಮೇಲೆ, ಟೆನ್ಸು, ಮಾಡಲ್ ವರ್ಬ್ಸ್, ಇನ್ನು ಉಳಿದಿರೋ ವಿಷಯಗಳೆಲ್ಲ ಗೊತ್ತಾದ್ಮೇಲೆ ಇದು ಮಿಸ್ಟೇಕ್ ಆಯ್ತು ಅಂತ ಹೇಳಿದ್ರೆ ಅಲ್ಲಿ ಸೆಂಟೆನ್ಸು ಒಂಥರ ರಾಂಗ್ ಆಗ್ಬಿಡುತ್ತೆ. ಅವಾಗ ನೀವು ಕೇಳ್ತಾ ಇರೋದು ಇನ್ನೊಬ್ಬರಿಗೆ ಅರ್ಥ ಆಗೋದಿಲ್ಲ, ಅಥವಾ ನೀವು ಹೇಳೋದು ಇನ್ನೊಬ್ಬರಿಗೆ ಅರ್ಥ ಆಗೋದಿಲ್ಲ. ಇದು ಮಿಸ್ ಮಾಡ್ಕೊಂಡ್ರೆ. Okay, so these things are very important.
Prepositions ನೋಡಿ, ಇನ್ ಲೊಕೇಶನ್, ಲೊಕೇಶನ್ ಅಂದ್ರೆ ಸ್ಥಳ, ಎಲ್ಲಿ. There in, ಇನ್ ಅಂದ್ರೆ ಒಳಗೆ ಅನ್ನೋ ಮೀನಿಂಗ್ ಆದ್ರೆ, there is a cat sleeping in the box. There is a cat sleeping in the box. There is a cat, ಅಲ್ಲೊಂದು ಬೆಕ್ಕಿದೆ. ಏನ್ ಮಾಡ್ತಾ ಇದೆ ಅದು? Sleeping in the box. There is a cat sleeping in the box. ಇಲ್ಲಿ in the box, on the box ಅಂದ್ರೆ ಒಂದ್ ವೇಳೆ ಅದು ಬಾಕ್ಸ್ ಮೇಲೆ ನಿದ್ರೆ ಮಾಡ್ತಾ ಇದ್ರೆ there is a cat sleeping on the box. ಬೆಕ್ಕು ಬಾಕ್ಸ್ ಮೇಲೂ ನಿದ್ರೆ ಮಾಡುತ್ತೆ, ಒಳಗೂ ನಿದ್ರೆ ಮಾಡುತ್ತೆ, ಓಕೆ, ಕೆಳಗೂ ನಿದ್ರೆ ಮಾಡುತ್ತೆ. Okay, there is a cat sleeping in the box. She lives in New York City. So she lives in New York City. ಅವಳು ನ್ಯೂಯಾರ್ಕ್ ಸಿಟಿ, ನ್ಯೂಯಾರ್ಕ್ ನಗರದ ಒಳಗೆ, ನಗರದಲ್ಲಿ ಅವಳು ವಾಸಿಸುತ್ತಾಳೆ. ಸೊ ಲೊಕೇಶನ್ ಇದು in location. They went swimming in the lake. They went swimming in the lake. ಅವರು ಆ ಇದರಲ್ಲಿ ಲೇಕ್ ಅಂದ್ರೆ ಕೆರೆ, ಕೆರೆಯಲ್ಲಿ ಸ್ವಿಮ್ಮಿಂಗಿಗೆ ಹೋದ್ರು. ಸೊ ಇದು ಲೊಕೇಶನ್. ಇನ್ ಲೊಕೇಶನ್ ಅಂದ್ರೆ ಒಂದು ಒಳಗೆ ಅಥವಾ ಸಿಟಿ. ಇದೇ ತರ ನಾನು ಹೇಳಿದ್ರೆ in the box, in the box ಆದ್ಮೇಲೆ ಇನ್ನು ನೀವು ಬಾಕ್ಸ್ ತರದೇ ಇನ್ನೋದ್ರು ಏನಾದ್ರು ಹೇಳಿ, in the bucket, in the box, in the bag. ಕೆಲವು ಸಲ ಬ್ಯಾಗ್ ಒಳಗೆಲ್ಲ ನಿದ್ರೆ ಮಾಡ್ತಾ ಇರುತ್ತೆ ಬೆಕ್ಕುಗಳು ಅಲ್ವಾ, ಆ ತರ. Next location on. On. The book is on the table. It's very simple. The book is on the table. ಪುಸ್ತಕ ಮೇಜಿನ ಮೇಲೆ ಇದೆ. He kept the keys on the counter. ಅವನು ಕೌಂಟರ್ ಅಲ್ಲಿ ಕೀನ ಇಟ್ಟ. ಕೀ ಇಡೋ ಕೌಂಟರ್ ಅಲ್ಲಿ ಕೀನ ಇಟ್ಟ. ಕೌಂಟರ್ನಲ್ಲಿ, ಆನ್ the counter, counter ಮೇಲೆ, ಕೌಂಟರ್ ಮೇಲೆ. The cat is lying on the bed. The cat is lying on the bed. ಬೆಕ್ಕು ಆ ಬೆಡ್ ಮೇಲೆ ಮಲಗಿದೆ ಅಂತ ಅರ್ಥ. ಬೆಡ್ ಮೇಲೆ ಮಲಗಿದೆ, ಹಾಸಿಗೆ ಮೇಲೆ ಮಲಗಿದೆ. ಓಕೆ.